ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹನುಮ ಜಯಂತಿಯ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮೊದಲೇದಾಗಿ ಹನುಮಾನನ ಜ ಜನ್ಮ ಹೇಗಾಯಿತು ಅಂತ ಒಂದು ಕಥೆಯ ಮೂಲಕ ತಿಳಿದುಕೊಳ್ಳೋಣ. ಹಿಂದೂ ಪುರಾಣಗಳ ಪ್ರಕಾರ ಹನುಮಂತನ ತಾಯಿ ಅಂಜನಾದೇವಿಯು ಅಪ್ಸರೆ ಆಗಿರ್ತಾಳೆ ಮತ್ತು ಆಕೆ ಒಬ್ಬ ಋಷಿಯಿಂದ ಶಾಪಗ್ರಸ್ತಳಾಗಿರ್ತಾಳೆ. ಅದೇ ಕಾರಣಕ್ಕಾಗಿ ಭೂಮಿಯಲ್ಲಿ ಜನ್ಮವನ್ನು ತಾಳಿರ್ತಾಳೆ. ಆಕೆ ಮಗನಿಗೆ ಜನ್ಮ ನೀಡಿದ ನಂತರವೇ ಆಕೆ ಒಂದು ಶಾಪದಿಂದ ಮುಕ್ತಿ ಹೊಂದಲು ಸಾಧ್ಯ ಆಯಿತು. ಆಕೆ ಶಾಪದಿಂದ ಮುಕ್ತಿ ಹೊಂದಲು ಭಗವಾನ್ ಶಿವನನ್ನು ಹನ್ನೆರಡು ವರ್ಷಗಳ ಕಾಲ ಒಂದು ತಪಸ್ಸನ್ನು ಮಾಡ್ತಾಳೆ. ಹೀಗಾಗಿ ಶಿವ ಆಕೆ ಒಂದು ಭಕ್ತಿಗೆ ಮೆಚ್ಚಿ ಆಕೆಯ ಒಂದು ವರವನ್ನು ಈಡೇರಿಸ್ತಾನೆ. ಆವಾಗಲೇ ಆಕೆಗೆ ಒಂದು ಪುತ್ರ ಸಂತಾನ ಆಗುತ್ತೆ. ಅದೇ ಶ್ರೀ ಆಂಜನೇಯ ಸ್ವಾಮಿ. ಚೈತ್ರ ಮಾಸದ ಹದಿನೈದನೇ ದಿನ ಅಂದರೆ ಹುಣ್ಣಿಮೆ ದಿನ, ದವನದ ಹುಣ್ಣಿಮೆ ದಿನ ಭಗವಾನ್ ಹನುಮಂತನ ಜನ್ಮವಾಗುತ್ತೆ. ನಾವು ಪ್ರತಿ ವರ್ಷ ಚೈತ್ರ ಮಾಸದ ದವನದ ಹುಣ್ಣಿಮೆ ದಿನ hanumajayantiಯನ್ನು ಆಚರಣೆ ಮಾಡ್ತೇವೆ. ಇನ್ನು hanumajayanti ದಿನ ಹುಣ್ಣಿಮೆ ಸಹ ಆಗಿರೋದ್ರಿಂದ ನಾವು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಶುಚಿರ್ಭೂತರಾಗಿ hanuman ಒಂದು ಫೋಟೋವನ್ನು ಅಥವಾ ವಿಗ್ರಹವನ್ನು ಪೂಜೆಯನ್ನು ಮಾಡಬೇಕಾಗುತ್ತೆ. ನಾವು ಮನೆಯಲ್ಲಿರೋ ನಮ್ಮ ಮನೆ ದೇವರು ಕುಲದೇವರ ಪೂಜೆ ನಂತರ ಈ ಒಂದು hanuman ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಹನುಮನ ಒಂದು ಮೂರ್ತಿ, ವಿಗ್ರಹ ಅಥವಾ ಫೋಟೋ ಇದ್ದರೆ ನಾವು ಅದಕ್ಕೆ ಪೂಜೆಯನ್ನು ಮಾಡಬೇಕಾಗತ್ತೆ. ಪೂಜೆಯಲ್ಲಿ ತಪ್ಪದೆ ಕೆಲವೊಂದಿಷ್ಟು ಹನುಮಂತನಿಗೆ ಇಷ್ಟವಾಗುವಂತಹ ವಸ್ತುಗಳನ್ನು ನಾವು ಬಳಸಬೇಕಾಗತ್ತೆ. ಅಂದರೆ ಹೂವು ಮತ್ತು ಮುಂತಾದ ವಸ್ತುಗಳು, ಹನುಮಂತನಿಗೆ ಯಾವ ವಸ್ತುಗಳು ಪ್ರಿಯ ಅಂತ ನೋಡಿಕೊಂಡು ನಾವು ಬಳಸಬೇಕಾಗತ್ತೆ. ಮುಖ್ಯವಾಗಿ ಹನುಮಂತನಿಗೆ ಕೆಂಪು ಹೂಗಳು ಮತ್ತು ಸಿಂಧೂರ ಅಂದರೆ ತುಂಬಾ ಇಷ್ಟ. ಅದಕ್ಕಾಗಿ ನಾವು ಪೂಜೆಯಲ್ಲಿ ಕೆಂಪು ಹೂಗಳನ್ನು, ಸಿಂಧೂರವನ್ನು ಬಳಸಲೇಬೇಕು. ಹನುಮಂತನಿಗೆ ನಾವು ಕೆಂಪು ವಸ್ತ್ರವನ್ನು ಆ ದಿನ ಅರ್ಪಿಸಬೇಕಾಗತ್ತೆ. ಈ ಕೆಲವೊಂದಿಷ್ಟು ಸರಳವಾದ ಹನುಮಂತನಿಗೆ ಇಷ್ಟವಾದಂತಹ ವಸ್ತುಗಳನ್ನು ನಾವು ಹನುಮಂತನಿಗೆ ಅರ್ಪಿಸೋದ್ರಿಂದ ಆತನ ಸಂಪೂರ್ಣ ಆಶೀರ್ವಾದವನ್ನು ಪಡೆಯಬಹುದು. ಅದಷ್ಟೇ ಅಲ್ಲದೆ ಹನುಮಂತನಿಗೆ ಬೂಂದಿ ಲಡ್ಡುಗಳು ಅಂದರೆ ತುಂಬಾ ಇಷ್ಟ. ಆವತ್ತಿನ ದಿನ ನೈವೇದ್ಯಕ್ಕೆ ನಾವು ಅದನ್ನು ಕೂಡ ಇಡಬಹುದು. ಅದು ಸಾಧ್ಯ ಆಗದಿದ್ದರೆ ಬಾಳೆಹಣ್ಣನ್ನು ಕೂಡ ನಾವು ನೈವೇದ್ಯಕ್ಕೆ ಇಡಬಹುದು. ಇನ್ನು ಪ್ರತಿಯೊಂದು hanuman ಮಂದಿರಗಳಲ್ಲಿ ಅಂದರೆ hanuman ದೇವಸ್ಥಾನಗಳಲ್ಲಿ ಹನುಮ ಜಯಂತಿಯನ್ನು ತುಂಬ ವಿಶೇಷವಾಗಿ ಆಚರಣೆ ಮಾಡಲಾಗುತ್ತೆ. ಅಲ್ಲಿ ನಾವು ಕೆಲವೊಂದಿಷ್ಟು ವಸ್ತುಗಳನ್ನು ಅರ್ಪಿಸೋದ್ರಿಂದ, ಅಂದರೆ ದೇವಾಲಯಗಳಲ್ಲಿ ದೇವರ ಒಂದು ಆಶಸ್ಥಾನ ಇರೋದ್ರಿಂದ ಅಲ್ಲಿ ಕೂಡ ನಾವು ಕೆಲವೊಂದಿಷ್ಟು ವಸ್ತುಗಳನ್ನು ಅರ್ಪಣೆ ಮಾಡೋದ್ರಿಂದ ನಾವು ಒಳ್ಳೆಯ ಒಂದು ದೇವರ ಆಶೀರ್ವಾದವನ್ನು ಪಡೆಯಬಹುದು. ಹನುಮಾನನಿಗೆ ವೀಳ್ಯದೆಲೆ ಅಂದರೆ ತುಂಬಾ ಇಷ್ಟ. ನಾವು ಅವತ್ತಿನ ದಿನ hanuman ಮಂದಿರಗಳಲ್ಲಿ ಅಥವಾ ಹನುಮನ ದೇವಸ್ಥಾನಗಳಲ್ಲಿ ವೀಳ್ಯದೆಲೆಯನ್ನು ಮತ್ತು ಕೆಂಪು ವಸ್ತ್ರವನ್ನು ಕೊಟ್ಟು ಹನುಮನ ಆಶೀರ್ವಾದವನ್ನು ಪಡೆದುಕೊಳ್ಬಹುದು.
ಇನ್ನು ಸಂತಾನದ ಒಂದು ಆಶಯದಲ್ಲಿ ಇರೋರು, ಅಂದರೆ ಸಂತಾನ ಬೇಕು ಅಂತ ಅಂದ್ಕೊಂಡವರು ಆ ದಿನ ಹನುಮಂತನ ಒಂದು ದೇವಸ್ಥಾನದಲ್ಲಿ ತೊಟ್ಟಿಲಿನಲ್ಲಿ ಹನುಮನ ಪೂಜೆಯನ್ನು ಮಾಡಿರ್ತಾರೆ. ಆ ತೊಟ್ಟಿಲನ್ನು ತೂಗುವುದರ ಮೂಲಕ ಅಥವಾ ಅಲ್ಲಿರುವ ಫಲವನ್ನು ನಮ್ಮ ಒಂದು ಉಡಿಯಲ್ಲಿ ಹಾಕಿಸಿಕೊಳ್ಳುವುದರ ಮೂಲಕ ನಾವು ಸಂತಾನವನ್ನು ಸಹ ಪಡಿಬಹುದು. ಅಂದರೆ ಶೀಘ್ರ ಸಂತಾನವನ್ನು ಪಡಿಬಹುದು. ಅಂದರೆ ಆ ಒಂದು ತೊಟ್ಟಿಲಿನಲ್ಲಿ ತೆಂಗಿನಕಾಯಿಯನ್ನು ಇಟ್ಟಿರ್ತಾರೆ ಹನುಮನ ಒಂದು ಪ್ರತಿರೂಪವಾಗಿ. ಆ ಒಂದು ತೆಂಗಿನಕಾಯನ್ನು ನಮ್ಮ ಒಂದು ಉಡಿಯಲ್ಲಿ, ಅಂದರೆ ಅಲ್ಲಿ ದೇವಸ್ಥಾನದ ವತಿಯಿಂದ ಅವ್ರ ಹತ್ರ ಕೇಳಿ ಹಾಕಿಸ್ಕೊಳ್ಬಹುದು. ಅದನ್ನು ತಂದು ನಾವು ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಸಹ ನಾವು ಮಕ್ಕಳನ್ನು ಅಂದರೆ ಸಂತಾನವನ್ನು ಪ್ರಾಪ್ತಿ ಮಾಡ್ಕೊಳ್ಬಹುದು. ಇನ್ನು hanumajayanti ದಿನ ಕೆಲವೊಂದಿಷ್ಟು ಸ್ತೋತ್ರಗಳನ್ನು ನಾವು ತಪ್ಪದೇ ಪಾರಾಯಣ ಮಾಡಲೇಬೇಕು. ಆ ದಿನ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡ ನಂತರ hanuman ದೇವಸ್ಥಾನದಲ್ಲಿ ಅಥವಾ ಮನೆಯಲ್ಲಿ ಓಂ ಶ್ರೀ ಹನುಮತೆ ನಮಃ ಅಂತ ಕೂಡ ಒಂದು ನೂರ ಎಂಟು ಬಾರಿ ಪಠನೆ ಮಾಡಬಹುದು. ಇಲ್ಲ ಅಂದರೆ ನೀವು hanumanchalisa ಬೆಳಿಗ್ಗೆ ಅಥವಾ ಸಾಯಂಕಾಲ ಪಠನೆ ಮಾಡಬಹುದು. ಅದಷ್ಟೇ ಅಲ್ಲದೆ ಸುಂದರಕಾಂಡ ಮತ್ತು ಬಜರಂಗ ಬಾಣ ಎಂಬ ಸ್ತೋತ್ರಗಳನ್ನು ಸಹ ಪಠನೆ ಮಾಡಬಹುದು. ಈ ಸ್ತೋತ್ರಗಳನ್ನು ಪಠನೆ ಮಾಡೋದ್ರಿಂದ ಹನುಮಂತನ ಆಶೀರ್ವಾದವನ್ನು ನಾವು ಪಡೆದುಕೊಳ್ಬಹುದು. ಇನ್ನು hanumajayanti ದಿನ ಹನುಮಂತನ ಒಂದು ಬಾಲ ರೂಪವನ್ನು ನಾವು ಪೂಜೆ ಮಾಡ್ತೀವಿ. ಆ ದಿನ ಹನುಮನಿಗೆ ಇಷ್ಟವಾದಂತಹ ಕೆಲವೊಂದಿಷ್ಟು ವಸ್ತುಗಳನ್ನು ನಾವು ಮನೆಗೆ ತಂದರೆ ನಮ್ಮ ಅದೃಷ್ಟ ಮತ್ತು ಸಮೃದ್ಧಿ ಹೆಚ್ಚಾಗುತ್ತೆ ಅಂತ ಹೇಳಲಾಗುತ್ತೆ. ಅದರಲ್ಲಿ ಮೊದಲನೇದಾಗಿ ಕುಂಕುಮ. ಕುಂಕುಮ ಅಂದರೆ ಹನುಮಂತನಿಗೆ ತುಂಬಾ ಇಷ್ಟ ಅಂತ ಎಲ್ಲರಿಗೂ ಗೊತ್ತಿದ್ದ ಮಾಹಿತಿ. ಆದ ಕಾರಣವಾಗಿ ಹನುಮಂತನ ಎಲ್ಲ ದೇವಾಲಯಗಳಲ್ಲಿ ಕುಂಕುಮವನ್ನು ಇರಿಸಲಾಗುತ್ತೆ. ಅದಕ್ಕೋಸ್ಕರ ಆ ದಿನ ನೀವು ಕುಂಕುಮವನ್ನು ಕೊಂಡ್ಕೊಂಡು ಮನೆಗೆ ತಂದರೆ ಅದು ತುಂಬಾ ಮಂಗಳಕರ, ಶುಭಕರ ಅಂತ ಹೇಳಲಾಗುತ್ತೆ. ಅದಷ್ಟೇ ಅಲ್ಲದೆ ನೀವು ಪೂಜಾ ಸಮಯದಲ್ಲಿ ಹನುಮಂತನ ವಿಗ್ರಹಕ್ಕೆ ಕುಂಕುಮಾರ್ಚನೆಯನ್ನು ಮಾಡಿದ್ರೆ ಇನ್ನೂ ಶುಭಕರ ಅಂತ ಹೇಳಲಾಗುತ್ತೆ. ಆ ಕುಂಕುಮವನ್ನು ಪ್ರತಿನಿತ್ಯ ನೀವು ಹಣೆಗೆ ಹಚ್ಕೊಳ್ಬಹುದು. ಆ ದಿನ ನೀವು ಕುಂಕುಮ ಅಥವಾ ಸಿಂಧೂರವನ್ನು ತಂದು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ತುಂಬಾ ಅದೃಷ್ಟ ಕುಲಾಯಿಸುತ್ತೆ ಅಂತ ಹೇಳಬಹುದು. ಇದರಿಂದ ಹನುಮಂತನ ವಿಶೇಷ ಆಶೀರ್ವಾದವನ್ನು ಸಹ ನಾವು ಪಡೆಯಬಹುದು. ಇನ್ನು ಎರಡನೇದಾಗಿ ಗದೆ ಅಂತ ಹೇಳ್ಬೋದು. ಹನುಮಂತನ ಕೈಯಲ್ಲಿ ಗದೆ ಇರುತ್ತೆ. ಹೀಗಾಗಿ ಒಂದು ಚಿಕ್ಕ ಗದೆಯನ್ನು ಬೆಳ್ಳಿದೋ ಅಥವಾ ಪಂಚಲೋಹದೋ ಒಂದು ಚಿಕ್ಕ ಗದೆಯನ್ನು ಮನೆಯಲ್ಲಿ ತಂದಿಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಈ ಗದೆ ಹನುಮಂತನ ಆಯುಧವಾಗಿದ್ದು ಈ ಗದೆ ಋಣಾತ್ಮಕ ಶಕ್ತಿಗಳನ್ನು ದೂರ ಮಾಡುವಂತಹ ಶಕ್ತಿಯನ್ನು ಸಹ ಹೊಂದಿರುತ್ತೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ದುಷ್ಟಶಕ್ತಿ ಅಥವಾ ಏನಾದರೂ ಭಯ ಅನ್ನೋದು ಇದ್ದರೆ ಅದು ದೂರ ಆಗುತ್ತೆ. ಇದನ್ನು ಪೂಜೆ ಮಾಡುವ ಒಂದು ಕೊಠಡಿಯಲ್ಲಿ ನಾವು ಪೂರ್ವ ದಿಕ್ಕಿನಲ್ಲಿ ಇಡಬೇಕಾಗುತ್ತೆ.
ಇನ್ನು ಆ ದಿನ ನೀವು ವೀಳ್ಯದೆಲೆಯನ್ನು ಸಹ ಮನೆಗೆ ತೆಗೆದುಕೊಂಡು ಬರಬಹುದು. ಈ ಚಿಕ್ಕ ಚಿಕ್ಕ ವಸ್ತುಗಳಲ್ಲಿ ಒಂದು ವಸ್ತು ಆದ್ರೂ ನೀವು ತೆಗೆದುಕೊಂಡು ಬಂದರೆ ತುಂಬಾ ಮಂಗಳಕರ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಹೇಳ್ಕೊಳ್ತೀನಿ. ವಿಡಿಯೋ ಹೆಲ್ಪ್ ಆಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Bye. Thanks for watching.